ಸ್ಪೆಷಲ್ ಊಟದಲ್ಲಿ ಇವತ್ತೊಂದು ಸ್ಪೆಷಲ್ ಚಟ್ನಿ ಮಾಡ್ತಾ ಇದ್ದೀನಿ. ಇದು ಭಾಳ ವಿಶೇಷವಾದ ಚಟ್ನಿ. ಇದನ್ನು ಮಾಡಿಟ್ಕೊಂಡ್ರೆ ಒಂದು 8-10 ದಿವಸ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು, ಸಖತ್ತಾಗಿರುತ್ತೆ. ಇದಕ್ಕೆ ನಾನು ಇಟ್ಟಿರೋ ಹೆಸರೇನು ಗೊತ್ತಾ? ದ್ರಾಕ್ಷಿ ಚಟ್ನಿ ಅಂತ. ತಗೊಳಪ್ಪ, ತಿಂದು ನೋಡು, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತೇಳು, ಚೆನ್ನಾಗಿದ್ರೆ ಚೆನ್ನಾಗಿಲ್ಲ ಅಂತೇಳು.
ತುಂಬ ಚೆನ್ನಾಗಿದೆ ಸರ್. ಖಾರ ಖಾರ ಹುಳಿ ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ.
ನನಗೆ ಒಂದು ಅಡುಗೆ ಮಾಡಿಕೊಡ್ಬೇಕು ಸ್ವೀಟು ಅಂತ ಬರೆದಿದ್ರಿ, ಏನು ಸ್ವೀಟ್ ಮಾಡಿಕೊಡ್ತೀರಾ?
7 ಕಪ್ ಬರ್ಫಿ ಅಂತ ಸರ್.
7 ಕಪ್ ಬರ್ಫಿ.
ಕಪ್ ಬರ್ಫಿ. ಈಗಾಗಿದೆ ಸರ್, ನೋಡಿ ಟೇಸ್ಟ್ ಮಾಡಿ ನೋಡಿ ಹೇಳಿ ಸರ್, ತುಂಬ ಸಂತೋಷ ಆಗುತ್ತೆ.
ಹಾಂ, ವಾವ್, Thank you. ಏನು ಪರ್ಫೆಕ್ಟಾಗಿ ಬಂದಿದೆ ಇದು, ಬ್ಯೂಟಿಫುಲ್. ಓಹೋ,
ಬಿಸಿ ಇರುತ್ತೆ.
ಕಡಲೆ ಹಿಟ್ಟಿನ ಘಮ ಘಮ್ ಅಂತ ಬರ್ತಾ ಇದೆ. ಅಗ್ಗಿಯಕ್ಕೆ ಶುರು ಮಾಡಿದ್ಮೇಲೆ ತೆಂಗಿನಕಾಯಿ ಗೊತ್ತಾಗತ್ತೆ, ತುಂಬ ಚೆನ್ನಾಗಿದೆ. ನನ್ನ ಉಗುರುಗಳು ತುಂಬಾನೇ ಬಿಳಿಯಾಗಿದೆ. ಹಿಮೋಗ್ಲೋಬಿನ್ ಟೆಸ್ಟ್ ಮಾಡಿಸಿದಾಗ ಹಿಮೋಗ್ಲೋಬಿನ್ 8.5 ಇತ್ತು. ಇದಕ್ಕೆ ಕಾರಣ ಏನು? ಇದಕ್ಕೆ ಏನಾದರೂ ಪರಿಹಾರ ಇದೆಯಾ?
ಬಹಳ ಅತ್ಯಂತ ಸುಲಭವಾಗಿ ಈ ಎನಿಮಿಕ್ ಕಂಡೀಷನ್ನ, ಅಂದರೆ ರಕ್ತಹೀನತೆಯನ್ನು ಸರಿಪಡಿಸ್ಕೊಳ್ಳೋಕ್ಕೆ ಒಂದು ವಿಶೇಷವಾದ ಸೊಪ್ಪಿದೆ.
Bhojana.